ಮಂಡ್ಯದ ಸೋಂಪುರದಲ್ಲಿ ಗಣೇಶ ಮೂರ್ತಿಯನ್ನ ಕಳ್ಳತನ ಮಾಡಲಾಗಿದೆ. ಇಂದು ಗಣೇಶ ವಿಸರ್ಜನೆಗೆ ಪ್ಲಾನ್ ಮಾಡಿದ್ರು ಯುವಕರು. ಮಂಡ್ಯದ ಸೋಂಪುರದಲ್ಲಿ ಗಣೇಶ ಮೂರ್ತಿಯನ್ನೇ ಹೊತ್ತೊಯ್ದಿದ್ದಾರೆ. ಇವತ್ತು ವಿಸರ್ಜನೆ ಮಾಡಬೇಕಾಗಿತ್ತು. ಅನ್ನ ಸಂತರ್ಪಣೆ ಮೂಲಕ ಗಣೇಶ ವಿಸರ್ಜನೆಗೆ ಪ್ಲಾನ್ ಮಾಡಿದರು. ಆದರೆ ಗಣೇಶ ಮೂರ್ತಿಯನ್ನೇ ಕಿಡಿಗೇಡಿಗಳು ಅಲ್ಲಿ ಕದ್ದೊಯ್ದಿದ್ದಾರೆ. ಅಕ್ಕಪಕ್ಕದ ಮನೆಗಳ ಮುಂದಿನ ಮುಂದಿನ ನಲ್ಲಿಯನ್ನು ಮುರಿದಿರುವಂತಹ ಪಾಪಿಗಳು. ಮದ್ದೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ನೀವೀಗ ನೋಡ್ಬೋದು, ಒಂದ್ ಕಡೆ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸಾಮಾನ್ಯವಾಗಿ ರಾತ್ರಿ ಬಿಟ್ಟು ಹೋಗಿರ್ತಾರೆ. ಆದರೆ ಬೆಳಗ್ಗೆ ನೋಡಿದಾಗ ಅಲ್ಲಿ ಇಲ್ಲ, ಗಣಪತಿನೇ ಇಲ್ಲ, ಹೊತ್ತೊಯ್ದಿದ್ದಾರೆ ಯಾರೋ. ಇದೇ ಜಾಗದಲ್ಲಿ ಗಣಪತಿ ಇತ್ತು. ನಿಮಗೆ ಮುಂಚಿನ ಫೋಟೋ ತೋರಿಸ್ತಾ ಇದ್ದೀವಿ. ನಂತರ ಕಳ್ಳತನ ಆದಮೇಲೆ ಅಲ್ಲಿ ಬಂದು ನೋಡಿದಾಗ ಶಾಕ್ ಎದುರಾಗಿದೆ. ಗಣಪತಿಯ ಮೂರ್ತಿಯನ್ನೇ ಹೊತ್ತೊಯ್ದಿದ್ದಾರೆ. ಜೊತೆಗೆ ಅಲ್ಲೇ ಒಂದಷ್ಟು ಈ ಮದ್ಯದ ಬಾಟ್ಲ್ಗಳು ಕೂಡ ಪತ್ತೆ ಆಗಿದೆ ಅನ್ನೋ ಮಾಹಿತಿ ಇದೆ. ನೀವಿಲ್ಲಿ ನೋಡ್ತಿರೋ ಹಾಗೆ ನೋಡಿ, ಈ ಥರ ಬಾಟ್ಲ್ಗಳು ಕೂಡ ಪತ್ತೆ ಆಗಿದೆ. ಮೇ ಬಿ ಯಾರೋ ಕುಡಿದು ಆ ಅಮಲ್ನಲ್ಲಿ ಏನಾದರೂ ಗಣಪತಿಯನ್ನು ಹೊತ್ತೊಯ್ದ್ರ, ಯಾಕಂದರೆ ಇವತ್ತು ವಿಸರ್ಜನೆ ಆಗಬೇಕಾಗಿತ್ತು, ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇಟ್ಟಿದ್ರು. ಆದರೆ ಬೆಳಗ್ಗೆ ಬಂದು ನೋಡಿದಾಗ ಅಲ್ಲಿ ಗಣಪತಿ ವಿಗ್ರಹನೇ ಇಲ್ಲ, ಗಣಪತಿಯ ಅಲ್ಲಿ ಪ್ರತಿಮೆನೇ ಹೊತ್ಕೊಂಡು ಹೋಗಿದ್ದಾರೆ. ಮದ್ದೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ. ಇಂದು ಗಣೇಶ ವಿಸರ್ಜನೆಗೆ ಇಲ್ಲಿ ಪ್ಲಾನ್ ಮಾಡ್ಕೊಂಡಿದ್ರು, ಆದರೆ ಗಣೇಶ ಮೂರ್ತಿ ಅಲ್ಲಿ ಮಂಗಮಯ ಆಗಿದೆ.